ಮಾರ್ಸ್ಕೇರ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯವರು ಬಂದು ನಮ್ಮನ್ನ ಈ ಥರ ನಮ್ಮ ಕಂಪ್ನಿ ಪ್ರಾಡಕ್ಟ್ ಇದೆ ಯೂಸ್ ಮಾಡ್ರಿ ಅಂತ ಹೇಳಿದ್ರು. ನಾವು ಮೊದಲಾಗ ರಾಸಾಯನಿಕ ಯೂಸ್ ಮಾಡ್ತಾ ಇದ್ವಿ, ಅದನ್ನ ಬಿಟ್ಟು ಇವಾಗ ಇದು ಮಾಡಿದಾಗಿಂದ ಸ್ವಲ್ಪ ಅದಕ್ಕೂ ಇದಕ್ಕೂ ನೋಡಿದರೆ ಚೆನ್ನಾಗಿದೆ. ಮಾರ್ಸ್ಕೇರ್ ಅಂದರೆ ರೈತ, ರೈತ ಅಂದರೆ ಮಾರ್ಸ್ಕೇರ್ ಅನ್ನೋ ಒಂದು ಮಟ್ಟಿಗೆ ಇದೆ, ಇದು ಪ್ರಾಡಕ್ಟ್ ಚೆನ್ನಾಗಿದೆ.
ನಮಸ್ಕಾರ ರೈತ ಬಾಂಧವರೇ, ನಾವು ಇವತ್ತು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಕೊಂಬ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಇವತ್ತು ಶ್ರೀಕಾಂತ್ ಅವರು ಕಬ್ಬನ್ನ ಬೆಳೆದಿದ್ದಾರೆ. ಅವ್ರು ಯಾವ ತರ ಕಬ್ಬನ್ನ ಬೆಳೆದಿದ್ದಾರೆ ನಮ್ಮ ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡ್ಕೊಂಡು ಅಂತ ಅವ್ರ ಹತ್ರನೇ ಕೇಳಿ ತಿಳ್ಕೊಳಂತೆ. ಮತ್ತೆ ಈ ಕಬ್ಬನ್ನ ಬೆಳಿಲಿಕ್ಕೆ ಯಾವ್ಯಾವ ಹಂತಗಳಿರುತ್ತೆ ಮತ್ತೆ ಯಾವ್ಯಾವ ರೋಗಗಳು ಬರುತ್ತೆ, ಅದ್ರ ಎಲ್ಲವನ್ನ ಯಾವ ತರ ತಡೆಗಟ್ಟಿದ್ರು ಅವರು, ಯಾವ ತರ ಕಬ್ಬನ್ನ ಇಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ಅಂತ ಅವ್ರ ಕಡೆನೆ ಪೂರ್ತಿಯಾಗಿ ಮಾಹಿತಿಯನ್ನ ಪಡೆಯೋಣ ಬನ್ನಿ. ಇವಾಗ ಶ್ರೀಕಾಂತ್ ಅವ್ರು ಇದ್ದಾರೆ, ಅವ್ರ ಕಡೆ ಎಲ್ಲ ಕಬ್ಬಿನ ಬಗ್ಗೆ ಇನ್ಫಾರ್ಮೇಶನ್ ಕೇಳೋಣಂತೆ. ಸರ್, ನೀವು ಪರಿಚಯ ಮಾಡ್ಕೊಳ್ಳಿ ಫಸ್ಟ್.
ನಮ್ಮ ಹೆಸರು ಶ್ರೀಕಾಂತ್ ಕಲ್ಕೇರಿ ಅಂತೇಳಿ, ವಿಜಯನಗರ ಜಿಲ್ಲಾ ಹೂವಿನಹಡಗಲಿ ತಾಲೂಕು ಕೊಂಬಳಿ ಗ್ರಾಮ. ಆಗಿ 8 ಎಕರೆ ಹೊಲ ಇದೆ ಕಬ್ಬು, ಒಳ್ಳೆ ಚೆನ್ನಾಗಿದೆ. ಇವಾಗ ಇವರು ಮಾರ್ಸ್ಕೇರ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯವರು ಬಂದು ನಮ್ಮನ್ನ ಈ ಥರ ನಮ್ಮ ಕಂಪ್ನಿ ಪ್ರಾಡಕ್ಟ್ ಇದೆ ಯೂಸ್ ಮಾಡ್ರಿ ಅಂತ ಹೇಳಿದ್ರು. ನಾವು ಮೊದಲಾಗ ರಾಸಾಯನಿಕ ಯೂಸ್ ಮಾಡ್ತಾ ಇದ್ವಿ, ಅದನ್ನ ಬಿಟ್ಟು ಇವಾಗ ಇದು ಮಾಡಿದಾಗಿಂದ ಸ್ವಲ್ಪ ಅದಕ್ಕೂ ಇದಕ್ಕೂ ನೋಡಿದರೆ ಚೆನ್ನಾಗಿದೆ. ಮಾರ್ಸ್ಕೇರ್ ಅಂದರೆ ರೈತ, ರೈತ ಅಂದರೆ ಮಾರ್ಸ್ಕೇರ್ ಅನ್ನೋ ಒಂದು ಮಟ್ಟಿಗೆ ಇದೆ, ಇದು ಪ್ರಾಡಕ್ಟ್ ಚೆನ್ನಾಗಿದೆ. ಮೊದಲಾಗೆಲ್ಲ ಹಿಂಗೆ 3-3 ತಿಂಗಳಿಗೆಲ್ಲ ಇಷ್ಟೆಲ್ಲ ಹೈಟ್ ಇರ್ತಾ ಇರಲಿಲ್ಲ. ಇವಾಗ ಒಳ್ಳೆ ಹೈಟ್ ಇದೆ, ಒಳ್ಳೆ ಗ್ರೋತ್ ಇದೆ, ಒಳ್ಳೆ ಬೆಳೆ ಇದೆ, ಒಳ್ಳೆ ಮರಿಗಳ ಸಂಖ್ಯೆ ಜಾಸ್ತಿ ಇದೆ, ಚೆನ್ನಾಗಿದೆ. ಮಾರ್ಸ್ಕೇರ್ ಅಂದ್ರೆ ಒಂದು ರೈತ ಸಂಪರ್ಕದ ವತಿಯಿಂದ ಬಿಲ್ಡ್ ಮಾಡ್ದಂಗೆ ಆಗಿದೆ ಇದು.
ನಮ್ಮ ಕಂಪ್ನಿ ಪ್ರಾಡಕ್ಟ್ ಎಲ್ಲ ಇವಾಗ ಯೂಸ್ ಮಾಡಿದ್ರಲ್ಲ ಸರ್, ಈಗ ನಿಮ್ಗೆ ಯಾವ ತರ ಅನ್ಸುತ್ತೆ ಇವಾಗ?
ಸರ್, ನಿಮ್ಮ ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡಿದಾಗಿಂದ ಚೆನ್ನಾಗಿ ಅನಿಸ್ತಾ ಇದೆ.
ಚೆನ್ನಾಗ್ ಅನಿಸ್ತಾ ಇದೆ.
ಹಾಂ ಸರ್.
ಫಸ್ಟ್ ಯಾವ ತರ ಇತ್ತು? ಫಸ್ಟ್ ಯಾವ ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡ್ತಿದ್ರಿ?
ಸರ್, ನಾವು ಕಂಪ್ನಿ ಅಂತ ಏನಿಲ್ಲ, ರಾಸಾಯನಿಕ ಯೂಸ್ ಮಾಡ್ತಾ ಇದೀವಿ ಮೊದಲೆಲ್ಲ.
ರಾಸಾಯನಿಕ ಯೂಸ್ ಮಾಡ್ತಿದ್ರಿ.
ಹೌದು ಸರ್.
ಇವಾಗ ಬಹಳ ಜನ ರಾಸಾಯನಿಕನೇ ತುಂಬಾ ಯೂಸ್ ಮಾಡ್ತಾರೆ ಸರ್. ಈಗ ಆ ರಾಸಾಯನಿಕ ಯೂಸ್ ಮಾಡಿದಾಗ ಅವರಿಗೆ ತುಂಬಾ ಡಿಫಿಷಿಯನ್ಸಿ ಬರುತ್ತೆ.
ಹಾಂ ಸರ್.
ಇವಾಗ ಯಾವ ತರ ಅಂದ್ರೆ ಇಲ್ಲಿ ಇವಾಗ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ, ಮತ್ತೆ ಮರಿಗಳ ಸಂಖ್ಯೆನೂ ಜಾಸ್ತಿ ಇದೆ.
ಹಾಂ ಸರ್.
ಆದ್ರೆ ರಾಸಾಯನಿಕ ಗೊಬ್ಬರ ಬಳಸಿದಾಗ ಯಾವ ತರ ಇತ್ತು?
ಸರ್, ಅದನ್ನ ರಾಸಾಯನಿಕ ಬಳಸಿದಾಗ ಇಷ್ಟೇನು ಮರಿಗಳು ಇರ್ತಾ ಇರಲಿಲ್ಲ, ಭೂಮಿ ಬಿಗಿಯಾಗಿರ್ತಾ ಇತ್ತು, ಮತ್ತು ಗರಿಗಳೆಲ್ಲ ಕೆಂಪು ಆಗ್ತಾ ಇದ್ವು ಬೇಸಿಗೆಯಲ್ಲೆಲ್ಲ.
ಕೆಂದಾಗ್ತಿತ್ತು.
ಹಾಂ, ಇವಾಗ ಇದು ಗ್ರೀನೆಸ್ ಇದೆ.
ಗ್ರೀನೆಸ್ ಬಂದಿದೆ,
ಹಾಂ, ಬೇಸಿಗೆಯಲ್ಲೂ ಒಳ್ಳೆ ಗ್ರೀನೆಸ್ ಇದೆ, ಚೆನ್ನಾಗಿದೆ,
ಚೆನ್ನಾಗ್ ಬಂದಿದೆ. ಮತ್ತೆ ಮರಿಗಳ ಸಂಖ್ಯೆನೂ ಜಾಸ್ತಿ ಆಗಿದೆ ನೋಡ್ದಾಗಿಂದನು. ಫಸ್ಟ್ ಇವಾಗ ನೀವು ರಾಸಾಯನಿಕ ಬಳಸ್ತಿದ್ರಲ್ಲ, ಅದು ಯಾವ ತರ ಅನಿಸ್ತಿತ್ತು ನಿಮಗೆ
ಹಾಂ ಸರ್. ಸರ್, ರಾಸಾಯನಿಕ ಬಳಸುವಾಗ ನಮಗೆ ಖರ್ಚು ಜಾಸ್ತಿ ಅನಿಸ್ತಾ ಇತ್ತು, ಆದಾಯ ಕಮ್ಮಿ ಆಗ್ತಾ ಇತ್ತು ಅಷ್ಟೇ.
ಖರ್ಚು?
ಇದನ್ನು ಬಳಸ್ತಾಯಿಂದ ಖರ್ಚು ಕಮ್ಮಿ ಆಗಿದೆ, ಒಳ್ಳೆ ಫಲವತ್ತತೆಯಿಂದ ಬೆಳೆ ಬರ್ತಾ ಇದೆ.
ಅವಾಗ ರಾಸಾಯನಿಕ ಯೂಸ್ ಮಾಡ್ತಿದ್ರ ಏನಾದ್ರು ಸೈಡ್ ಎಫೆಕ್ಟ್ಸ್ ಅನಿಸ್ತಿತ್ತ? ಯಾವ ತರ ಇತ್ತು ನಿಮ್ ಗ್ರೋತ್? ಇವಾಗ ನೋಡಿದ್ರೆ ನೀವು ನೋಡ್ತಿದ್ರ ಇಲ್ಲಿ ಎಷ್ಟೊಂದು ಮರಿಗಳು ಬಂದಿದೆ, ಎಷ್ಟ್ ಚೆನ್ನಾಗಿದೆ ಬೆಳೆ. ಅವಾಗ ಯಾವ ತರ ಇತ್ತು ನಿಮ್ದು ಬೆಳೆ?
ಸರ, ಮರಿಗಳ ಸಂಖ್ಯೆ ಅಷ್ಟಷ್ಟೇ ಇರೋದು. ಒಂದನೇದು ರಾಸಾಯನಿಕ ಯೂಸ್ ಮಾಡೋದ್ರಿಂದ ನಮ್ದು ಭೂಮಿಗಳು ಅಷ್ಟು ಹದವಾಗಿರ್ತಾ ಇರಲಿಲ್ಲ, ಭಾಳ ಬಿಗಿಯಾಗಿರ್ತಾ ಇತ್ತು. ಇದನ್ನ ಯೂಸ್ ಮಾಡಿದಾಗಿಂದ ಭೂಮಿ ಭಾಳ ಮೃದುವಾಗಿದೆ, ಮರಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಮ್ಗೆ ಮಾಸ್ಕೇರ್ ಯೂಸ್ ಮಾಡಿದಾಗಿಂದ ಒಳ್ಳೆ ಒಂದು ರಿಸಲ್ಟ್ ಕಾಣ್ತಾ ಇದೆ ಬೆಳೆಯಲ್ಲಿ.
ಇವಾಗ ಮಣ್ಣು ನೋಡ್ತಿದೀವಿ ಸರ್ ಇಲ್ಲಿ ಯಾವ ತರ ಇದೆ ಅಂತ. ಆದ್ರೆ ಈ ಮಣ್ಣಿನಲ್ಲಿ ನಿಮ್ಗೆ ಯಾವ ತರ ಅನ್ಸುತ್ತೆ ಈ ಫಲವತ್ತತೆ? ಫಸ್ಟ್ ಯಾವ ತರ ಇತ್ತು? ಎರೆಹುಳುಗಳ ಸಂಖ್ಯೆ ಏನಾದ್ರು ಇದೆನಾ?
ಸರ, ಎರೆಹುಳು ಇವಾಗ ಮಣ್ಣು ಬಗದ್ರೆ ಸಾಕು ಸರ, ಎರೆಹುಳು ಕಾಣ್ತಾ ಇದೆ. ಮೊದ್ಲೆಲ್ಲ ಎರೆಹುಳು ಕಾಣ್ತಾ ಇರ್ಲಿಲ್ಲ, ಎಲ್ಲ ರಾಸಾಯನಿಕ ಯೂಸ್ ಮಾಡ್ತಿದ್ವಲ್ಲ, ಯಾವುದೇ ರೀತಿಯಿಂದ ಎರೆಹುಳು ಕಾಣ್ತಾ ಇರ್ಲಿಲ್ಲ. ಹಾಗಾಗಿ ಇವಾಗ ಚೆನ್ನಾಗಿದೆ, ಎರೆಹುಳು ಸಂಖ್ಯೆ ಜಾಸ್ತಿ ಆಗಿದೆ ಭೂಮಿಯಲ್ಲಿ,
ರೈತರ ಮಿತ್ರ ಅಂತಂದೇ ಕರೀತಾರೆ ಎರೆಹುಳಿಗೆ. ಆದ್ರೆ ಇವಾಗ ನಮ್ ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡಿದಾಗ ಜಾಸ್ತಿ ಎರೆಹುಳ ಸಂತತಿ ಜಾಸ್ತಿ ಆಗಿದೆ ಈಗ.
ಜಾಸ್ತಿ ಆಗಿದೆ ಸರ. ಎರೆಹುಳ ಸಂಖ್ಯೆ ಅಂತೂ ಯಾವುದೇ ಕೊರತೆ ಇಲ್ಲ ಇವಾಗ. ಅದರಿಂದನ ಇದು ಭೂಮಿ ಇಷ್ಟು ತಂಪಾಗಿದೆ ಮತ್ತೆ ಒಳ್ಳೆ ರಿಸಲ್ಟ್ ಆಗ್ತಾ ಇದೆ
ಇದು ಯಾವ ತರ ಇದು ಹಾಕಿದ್ರ ಸರ್ ಕಬ್ಬಿಗ? ಯಾವ ಒಂದು ವೆರೈಟಿ ಬರುತ್ತೆ ನಿಮ್ ಕಬ್ಬಿಂದು?
ಸರ. ಇದು ಹಸಿರು ಕಬ್ಬು ಅಂತ ಹೇಳ್ತೀವಿ ಸರ್, ನಮಗೆ ನಂಬರ್ಗಳು ಗೊತ್ತಿರಲ್ಲ ಇದ್ರದ್ದು. ಇದು ಮೊದ್ಲಾಗ ನಾವೆಲ್ಲ ಇಲ್ಲಿ ಇದು ಕೆಂಪು ಕಬ್ಬು ಹಾಕ್ತಿದ್ವಿ, ಅದಷ್ಟು ಚೆನ್ನಾಗಿ ಬರ್ತಾ ಇರ್ಲಿಲ್ಲ. ಇವಾಗ ಈ ನಮ್ಮ ಭೂಮಿಗೆ ಯಾವ್ದಂತ ನೋಡಿ ಅದನ್ನ ಇಲ್ಲಿ ಬೀಜಗಳು ಬೀಜೋಪಚಾರ ಮಾಡಿ ಎಲ್ಲ ಮಾಡ್ತಾ ಇದೀವಲ್ಲ, ಚೆನ್ನಾಗಿದೆ ಇದು.
ಚೆನ್ನಾಗ್ ಬಂದಿದೆ ಇವಾಗ ಫಸ್ಟಿಗಿಂತಾನು ಈಗ.
ಹಾ.